ಹುಷಾರಿಲ್ಲ, ಕೆಲಸ ಮಾಡೋಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೂ ರಜೆ ಸಿಗದ ಇಂದಿನ ದಿನಮಾನಗಳಲ್ಲಿ ಇಲ್ಲೊಂದು ಕಂಪನಿ ಬ್ರೇಕಪ್ ಆಗಿದೆ, ರಜೆ ಬೇಕು ಅಂದಿದ್ದಕ್ಕೆ ಆ ಉದ್ಯೋಗಿಗೆ ರಜೆ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಆರೋಗ್ಯದ ಮಹತ್ವವನ್ನ ಜನರು ಹೆಚ್ಚಾಗಿ ಅರಿತುಕೊಳ್ತಿದ್ದಾರೆ. ಈಗ ಮನಸ್ಸಿನ ಅನಾರೋಗ್ಯದಿಂದ ಕೂಡ ಕೆಲಸಕ್ಕೆ ಅಡ್ಡ ಪರಿಣಾಮ ಬೀಳುವ ಸಾಧ್ಯತೆ ಹೆಚ್ಚು. ಇನ್ನು ಒಂದು ಕಂಪನಿಯ ಸಿಇಒ ತೋರಿದಂತಹ ಮಾನವೀಯ ನಡೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿದೆ. ಗುರ್ಗಾಂವ್ನ not dating ಎಂಬ ಕಂಪನಿಯ ಸಹ ಸಂಸ್ಥಾಪಕ ಹಾಗೂ ಸಿಇಒ ಜಸ್ವೀರ್ ಸಿಂಗ್ ತಮ್ಮ ಉದ್ಯೋಗಿಯೊಬ್ಬರಿಂದ ಬಂದಂತಹ ವಿಶೇಷ ರಜೆಯ ಮನವಿ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಉದ್ಯೋಗಿಯು ಇತ್ತೀಚೆಗೆ ತನ್ನ ಪ್ರೀತಿ ಸಂಬಂಧ ಮುರಿದು ಬಿದ್ದಿದೆ, ಬ್ರೇಕಪ್ ಆಗಿದೆ ಅಂತ ತಿಳಿಸಿ ಕೆಲಸದ ಮೇಲೆ ಗಮನ ಹರಿಸೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಕೆಲ ದಿನಗಳ ರಜೆ ಕೇಳಿದ್ದಾನೆ. ಮನವಿಯಲ್ಲಿ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತೇನೆ, ಅಕ್ಟೋಬರ್ ಇಪ್ಪತ್ತೆಂಟರಿಂದ ನವೆಂಬರ್ ಎಂಟರವರೆಗೆ ರಜೆ ತೆಗೆದುಕೊಳ್ಳೋಕೆ ಬಯಸ್ತೇನೆ ಅಂತ ಉದ್ಯೋಗಿಯು ಮೇಲ್ ಮಾಡಿದ್ದಾನೆ. ಎಲ್ಲಾ ವಿಷಯಗಳನ್ನ ಉಲ್ಲೇಖಿಸಿದ್ದಾನೆ. ಉದ್ಯೋಗಿಯ ಈ ಪ್ರಾಮಾಣಿಕ ಮನವಿಯನ್ನ ಅರ್ಥ ಮಾಡಿಕೊಂಡಿದ್ದಂತಹ ಸಿಇಒ ಜಸ್ವೀರ್ ಸಿಂಗ್ ಅವರು ತಕ್ಷಣವೇ ರಜೆಯನ್ನ ಅನುಮೋದಿಸಿದ್ದಾರೆ. ಈ ವಿಷಯವನ್ನ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ನಂತರ ಪೋಸ್ಟ್ ಕ್ಷಣಾರ್ಧದಲ್ಲೇ ವೈರಲ್ ಆಗಿದೆ. ಹಲವರು ನೀವು ನಿಜವಾಗಿಯೂ ರಜೆಯನ್ನ ಮಂಜೂರು ಮಾಡಿದ್ದಾರಾ ಅಂತ ಪ್ರಶ್ನಿಸಿದ್ರೆ ಸಿಇಒ ಸಿಂಗ್ ಹೌದು, ತಕ್ಷಣವೇ ರಜೆ ನೀಡಿದ್ದೇನೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಇವರ ಈ ಕ್ರಮಕ್ಕೆ ನೆಟ್ಟಿಗರಿಂದ ಮೆಚ್ಚುಗೆಯ ಮಹಾಪೂರ ಹರಿದು ಬಂದಿದೆ. ಹಲವರು ಈ ಕ್ರಮಕ್ಕೆ ನೆಟ್ಟಿಗರಿಂದ ಮೆಚ್ಚುಗೆಯ ಮಹಾಪೂರ ಹರಿದು ಬಂದಿದೆ. ಹಲವರು ಸಿಇಒನ ಸಹಾನುಭೂತಿಯ ನಿಲುವನ್ನ ಪ್ರಶಂಸಿಸಿದ್ದಾರೆ. ಕಾಮೆಂಟ್ ವಿಭಾಗದಲ್ಲಿ ಒಬ್ಬ ಬಳಕೆದಾರರು ತಮ್ಮ ಜನರು ಮದುವೆಗೆ ಕೂಡ ಇಷ್ಟು ದಿನ ರಜೆ ತೆಗೆದುಕೊಳ್ಳುವುದಿಲ್ಲ ಅಂತ ತಮಾಷೆಯನ್ನ ಮಾಡಿದ್ರು. ಇದಕ್ಕೆ ಹಾಸ್ಯಭರಿತವಾಗಿ ಪ್ರತಿಕ್ರಿಯಿಸಿದಂತಹ ಜಸ್ವೀರ್ ಸಿಂಗ್, ಮದುವೆಗಿಂತ ಬ್ರೇಕಪ್ ಗಳಿಗೆ ಹೆಚ್ಚು ರಜೆ ಬೇಕು ಅಂತ ನಾನು ಭಾವಿಸ್ತೇನೆ ಅನ್ನೋ ಹೇಳುವ ಮೂಲಕ ಮತ್ತೊಮ್ಮೆ ನೆಟ್ಟಿಗರ ಮನಗೆದ್ದಿದ್ದಾರೆ. ಈ ಘಟನೆಯು ಉದ್ಯೋಗಿ ಮಾಲೀಕರ ನಡುವಿನ ಸಂಬಂಧದಲ್ಲಿ ಪಾರದರ್ಶಕತೆ ಮತ್ತು ಪರಸ್ಪರ ತಿಳುವಳಿಕೆಯ ಮಹತ್ವವನ್ನ ಎತ್ತಿ ತೋರಿಸಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.